Hi students, welcome to Anu Educational Channel. 5ನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು 2025-26ನೇ ಸಾಲಿನ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ 1ರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ. ಮೊದಲನೆಯದಾಗಿ ಪ್ರಶ್ನೆ ನಂಬರ್ 1, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 4. ಮೊದಲನೇ ಪ್ರಶ್ನೆ, ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತು? ಇಲ್ಲಿ ಉತ್ತರ, ಬೇವಿನ ಮರದ ಕೆಳಗೆ ಅಮ್ಮನ ಕಲ್ಲು ಬಂದು ನಿಂತುಕೊಂಡಿತು. ಪ್ರಶ್ನೆ ನಂಬರ್ 2, ಮಕ್ಕಳು ಯಾರನ್ನು ನೋಡಿ ಅಸಹ್ಯವಾಗುತ್ತದೆ ಎಂದರು? ಮಕ್ಕಳು ಜಲದೇವತೆಯನ್ನು ನೋಡಿ ಅಸಹ್ಯವಾಗುತ್ತದೆ ಎಂದರು. ಪ್ರಶ್ನೆ ನಂಬರ್ 3, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಯಾರು? ಇಲ್ಲಿ ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಜಿಂಕೆ. ಪ್ರಶ್ನೆ ನಂಬರ್ 4, ನೇಸರ ಏನನ್ನು ಬಿತ್ತಬೇಕು? ನೇಸರನು ಬೆಳಕನ್ನು ಬಿತ್ತಬೇಕು. ಇಲ್ಲಿ ಪ್ರಶ್ನೆ ನಂಬರ್ 2ರಲ್ಲಿ ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈಗ ನಾವು ಬಿಟ್ಟ ಸ್ಥಳವನ್ನು ತುಂಬಬೇಕು. ಇಲ್ಲೂ ಕೂಡ 4 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 4. ಪ್ರಶ್ನೆ ನಂಬರ್ 5, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಉತ್ತರ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಪ್ರಶ್ನೆ ನಂಬರ್ 6, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಡ್ಯಾಶ್ ಹೇಳಿತು. ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಎತ್ತು ಹೇಳಿತು. ಪ್ರಶ್ನೆ ನಂಬರ್ 7, ಮದ್ದುಗುಂಡುಗಳನ್ನು ಸಿಡಿಸಬೇಡಿ ಡ್ಯಾಶ್ ಯನ್ನು ಕೆಡಿಸಬೇಡಿ. ಇಲ್ಲಿ ಉತ್ತರ, ಮದ್ದುಗುಂಡುಗಳನ್ನು ಸಿಡಿಸಬೇಡಿ, ಶಾಂತಿಯನ್ನು ಕೆಡಿಸಬೇಡಿ. ಪ್ರಶ್ನೆ ನಂಬರ್ 8, ನಮ್ಮ ಗಮನ ಡ್ಯಾಶ್ ಕಡೆಗೆ ಸಲ್ಲಬೇಕು. ಉತ್ತರ, ನಮ್ಮ ಗಮನ ಸಾಧನೆ ಕಡೆಗೆ ಸಲ್ಲಬೇಕು. ಈಗ ನಾವು ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಇಲ್ಲೂ ಕೂಡ 4 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 4. ಒಂಬತ್ತನೇ ಪ್ರಶ್ನೆ, ಶಿಕ್ಷಕಿ ಮಕ್ಕಳನ್ನು ಸದಾ ಒಳ್ಳೆಯ ಕೆಲಸಗಳಿಗೆ ಪ್ರೇರೇಪಿಸುತ್ತಾರೆ. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ನಾಮಪದ ಡ್ಯಾಶ್. ಇಲ್ಲಿ ಶಿಕ್ಷಕಿ ಎಂಬ ಪದದ ಕೆಳಗೆ ಗೆರೆಯನ್ನು ಎಳೆಯಲಾಗಿದೆ. ಇಲ್ಲಿ ವಾಕ್ಯದಲ್ಲಿ ಗೆರೆ ಎಳೆದಿರುವ ನಾಮಪದ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥನಾಮ, ಡಿ ಯಾವುದು ಅಲ್ಲ ಎಂದು ಇಲ್ಲಿ ಕೊಡಲಾಗಿದೆ. ಇಲ್ಲಿ ಶಿಕ್ಷಕಿ ಎನ್ನುವುದು ಅನ್ವರ್ಥನಾಮವಾಗಿದೆ. ಅಂದರೆ ಹೆಸರಿನ ಬದಲು ಕರೆಯುವಂತಹ ಹೆಸರಿಗೆ ನಾವು ಅನ್ವರ್ಥನಾಮವೆಂದು ಕರೆಯುತ್ತೇವೆ. ಆದ್ದರಿಂದ ಇಲ್ಲಿ ಶಿಕ್ಷಕಿ ಸಿ ಅನ್ವರ್ಥನಾಮ.
ಪ್ರಶ್ನೆ ನಂಬರ್ 10, ಸಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಡ್ಯಾಶ್. ಇಲ್ಲಿ ಸಜಾತೀಯ ಸಂಯುಕ್ತಾಕ್ಷರಗಳು ಎಂದರೆ ಅಕ್ಷರದ ಕೆಳಗೆ ಅದೇ ಅಕ್ಷರದ ಒತ್ತಕ್ಷರವನ್ನು ಕೊಡಬೇಕು. ಇಲ್ಲಿ ನೀವು ನೋಡಿ, ಎ ಅಕ್ಕ, ಬಿ ಉಜ್ವಲ, ಸಿ ಪತ್ರಿಕೆ, ಡಿ ಛತ್ರ ಎಂದು ಕೊಡಲಾಗಿದೆ. ಮೊದಲನೆಯದಾಗಿ ಎ ಯಲ್ಲಿ ಅಕ್ಕ, ಇಲ್ಲಿ ಕಗೆ ಕ ಒತ್ತನ್ನೇ ಕೊಡಲಾಗಿದೆ. ಬಿ ಯಲ್ಲಿ ಜಗೆ ವ ಒತ್ತು ಮತ್ತು ಸಿ ಯಲ್ಲಿ ತಗೆ ರ ಒತ್ತು, ಇಲ್ಲಿ ಡಿ ಯಲ್ಲೂ ಕೂಡ ತಗೆ ರ ಒತ್ತನ್ನು ಕೊಡಲಾಗಿದೆ. ಬಿ, ಸಿ, ಡಿ ಇವು ವಿಜಾತೀಯ ಸಂಯುಕ್ತಾಕ್ಷರಗಳು. ಇಲ್ಲಿ ಸರಿಯಾದ ಉತ್ತರ ಎ ಅಕ್ಕ. ಇಲ್ಲಿ ಕಗೆ ಕ ಒತ್ತನ್ನೇ ಕೊಡಲಾಗಿದೆ. ಆದ್ದರಿಂದ ಇಲ್ಲಿ ಸಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಎ ಅಕ್ಕ. ಪ್ರಶ್ನೆ ನಂಬರ್ 11, ಎರಡು ಅಕ್ಷರಗಳು ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಡ್ಯಾಶ್ ಎನ್ನುವರು. ಉತ್ತರ ಎ ಸಂಧಿ, ಬಿ ಸ್ವರಗಳು, ಸಿ ವ್ಯಂಜನಗಳು ಮತ್ತು ಡಿ ಸಂಯುಕ್ತಾಕ್ಷರ ಎಂದು ಕೊಡಲಾಗಿದೆ. ಇಲ್ಲಿ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಎ ಸಂಧಿ. ಪ್ರಶ್ನೆ ನಂಬರ್ 12, ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ. ಈ ವಾಕ್ಯದಲ್ಲಿರುವ ಗುಣವಿಶೇಷಣ ಪದ. ಇಲ್ಲಿ ಎ ದರ್ಶಿನಿ, ಬಿ ಕೆಂಪು, ಸಿ ಲಂಗ, ಡಿ ತೊಟ್ಟಿದ್ದಾಳೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಗುಣವಿಶೇಷಣವೆಂದರೆ ಇಲ್ಲಿ ಕೆಂಪು ಎನ್ನುವುದು ಗುಣವಿಶೇಷಣವಾಗಿದೆ. ಏಕೆಂದರೆ ಇಲ್ಲಿ ದರ್ಶಿನಿಯು ತೊಟ್ಟಂತಹ ಲಂಗದ ಬಣ್ಣ ಕೆಂಪಾಗಿದೆ. ಆದ್ದರಿಂದ ಇಲ್ಲಿ ಗುಣವಿಶೇಷಣ ಬಿ ಕೆಂಪು ಎಂದು ನಾವು ಉತ್ತರಿಸಬೇಕು. ಪ್ರಶ್ನೆ ನಂಬರ್ 4, ಪದ್ಯವನ್ನು ಪೂರ್ತಿ ಮಾಡಿ. 13, ಮೈಯ ಡ್ಯಾಶ್ ನೇಸರ. ಇಲ್ಲಿ ಮೈಯ ಇಲ್ಲಿಂದ ನೇಸರದವರೆಗೆ ನೀವು ಪದ್ಯವನ್ನು ತುಂಬಬೇಕು. ಇಲ್ಲಿ ಈ ಒಂದು ಪದ್ಯಕ್ಕೆ 2 ಅಂಕಗಳನ್ನು ಕೊಡಲಾಗುವುದು. ನೀವು ಪುಸ್ತಕದಲ್ಲಿರುವ ಪದ್ಯಗಳಲ್ಲಿ ಕಂಠಪಾಠ ಮಾಡಿ ಎಂದು ಕೊಡಲಾಗಿರುವ ಎಲ್ಲ ಪದ್ಯಗಳನ್ನು ಕಂಠಪಾಠ ಮಾಡಿಕೊಳ್ಳಿ. ಅದರಲ್ಲೇ ಒಂದು ಪದ್ಯವನ್ನು ಇಲ್ಲಿ ಕೇಳಲಾಗುತ್ತದೆ 2 ಅಂಕಗಳಿಗೆ. ಇಲ್ಲಿ ಈಗ ಪದ್ಯವನ್ನು ಪೂರ್ಣಗೊಳಿಸೋಣ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಇಲ್ಲಿ ಮೈಯ ಇಂದ ನೇಸರ ಇಲ್ಲಿಯವರೆಗೆ ನಾವು ಪದ್ಯವನ್ನು ಪೂರ್ತಿಗೊಳಿಸಿದ್ದೇವೆ. ಪ್ರಶ್ನೆ ನಂಬರ್ 5, ಕೊಟ್ಟಿರುವ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 9 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳು, ಒಟ್ಟು ಅಂಕಗಳು 18. ಇಲ್ಲಿ ನಾವು ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ 14, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಹೇಗೆ ಸ್ನೇಹಿತರಾದವು ಎಂದು ಕೇಳುತ್ತಿದ್ದಾರೆ. ಉತ್ತರ, ಒಬ್ಬರು ಇನ್ನೊಬ್ಬರಿಂದ ಸುಖವಾಗಿರುವುದು ಎಂದು ತಿಳಿದು ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾದವು. ಇಲ್ಲಿ ಪ್ರಶ್ನೆ ನಂಬರ್ 15, ಪ್ರಾಣಿಗಳನ್ನು ನಾವು ಏಕೆ ಪ್ರೀತಿಸಬೇಕು ಎಂದು ಕೇಳಿದ್ದಾರೆ. ಉತ್ತರ, ಪ್ರಾಣಿಗಳು ನಮ್ಮಂತೆ ಜೀವಿಗಳು, ಅವುಗಳು ಮಾತನಾಡುವುದಿಲ್ಲ. ಆದರೆ ಅವುಗಳಿಗೂ ನಾವು ಪ್ರೀತಿ ಕರುಣೆಯನ್ನು ತೋರಿಸಬೇಕು. ಮುಖ್ಯವಾಗಿ ಆಹಾರವನ್ನು ನೀಡಬೇಕು. ಅವುಗಳನ್ನು ಎಂದಿಗೂ ಹಿಂಸೆ ಮಾಡಬಾರದು. ಈ ರೀತಿಯಾಗಿ ನೀವು 2ರಿಂದ 3 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ 16, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಉತ್ತರ, ಡಾಕ್ಟರ್ ಮಿಲ್ಲರ್ ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ. ಹಾಗೆಯೇ ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿಯ ಹೆಸರನ್ನೇ ನನಗೆ ಇಡಲಾಯಿತು ಎಂದು ಹೇಳಿದ್ದನ್ನು ಕೇಳಿ ಮಾರ್ಲಿನನ ಕಂಠ ಬಿಗಿದು ಬಂದಿತು. ಪ್ರಶ್ನೆ ನಂಬರ್ 17, ಪ್ರಕೃತಿಯಲ್ಲಿರುವ ಗಿಡಮರಗಳ ಸ್ವರೂಪದ ಬಗ್ಗೆ ತಿಳಿಸಿ. ಉತ್ತರ, ಪ್ರಕೃತಿಯಲ್ಲಿ ಗಿಡಮರಗಳು ಹಲವು ಸ್ವರೂಪಗಳಲ್ಲಿವೆ. ಕೆಲವು ಗಿಡಗಳು ಚಿಕ್ಕದಾಗಿದ್ದು ನೆಲದ ಹತ್ತಿರದಲ್ಲೇ ಬೆಳೆಯುತ್ತವೆ. ಕೆಲವು ಗಿಡಗಳು ದೊಡ್ಡ ಮರಗಳಾಗಿ ಎತ್ತರಕ್ಕೆ ಬೆಳೆದು ಹಸಿರು ನೆರಳನ್ನು ಕೊಡುತ್ತವೆ. ಕೆಲವು ಗಿಡಗಳು ಹೂ ಬಿಡುತ್ತವೆ, ಕೆಲವು ಹೂಗಳನ್ನು ಕೊಡುತ್ತವೆ. ಗಿಡ ಮರಗಳು ನಮಗೆ ಆಮ್ಲಜನಕ, ಹಣ್ಣು, ಹೂ, ಔಷಧಿ ಮತ್ತು ನೆರಳನ್ನು ಕೊಡುತ್ತವೆ. ಆದ್ದರಿಂದ ಗಿಡ ಮರಗಳು ಪ್ರಕೃತಿಯ ಸೌಂದರ್ಯವನ್ನು ಹೆಚ್ಚಿಸುವ ಅಮೂಲ್ಯ ಕೊಡುಗೆ. ಪ್ರಶ್ನೆ ನಂಬರ್ 18, ಮಕ್ಕಳು ಏಕೆ ನೀರಿನಲ್ಲಿ ಸ್ನಾನ ಮಾಡಿದರು? ಉತ್ತರ, ಶಾಲೆಗೆ ರಜೆ ಇದ್ದಿದ್ದರಿಂದ ಮಕ್ಕಳು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಆಟವಾಡಿ ಅನಂತರ ಸೆಕೆಯನ್ನು ತಾಳಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ಪ್ರಶ್ನೆ ನಂಬರ್ 19, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಈ ವಾಕ್ಯದ ಭಾವಾರ್ಥ ಬರೆ. ದೃಢವಾದ ನಂಬಿಕೆ ಇಲ್ಲದ ಭಕ್ತಿ ಯಾವ ಪ್ರಯೋಜನವೂ ಕೂಡ ಕೊಡದು. ಹೇಗೆ ಒಡೆದ ಕುಂಭದಲ್ಲಿ ನೀರು ತುಂಬಲಾಗುವುದಿಲ್ಲವೋ ಹಾಗೆಯೇ ನಂಬಿಕೆ ಇಲ್ಲದ ಭಕ್ತಿಯಿಂದ ದೇವರ ಅನುಗ್ರಹವನ್ನು ಪಡೆಯಲು ಸಾಧ್ಯವಿಲ್ಲ. ಪ್ರಶ್ನೆ ನಂಬರ್ 20, ಸ್ವಾತಂತ್ರ್ಯದ ಹಣತೆ ಈ ಪದ್ಯದ ಆಶಯವೇನು? ಉತ್ತರ, ನಮ್ಮ ದೇಶದ ಅಭಿವೃದ್ಧಿಗಾಗಿ ಸದಾ ದುಡಿಯುತ್ತಿರಬೇಕು. ಧೀರತನದಿಂದ ದೇಶದ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಬೇಕು. ನಮ್ಮ ಸಾಧನೆಯ ಕಡೆಗೆ ಗಮನವಿರಬೇಕು. ದೇಶಕ್ಕಾಗಿ ಹೋರಾಡಿದ ಹುತಾತ್ಮರಿಗೆ ಗೌರವವನ್ನು ಸದಾ ಸಲ್ಲಿಸಬೇಕು ಎಂಬುದು ಈ ಪದ್ಯದ ಆಶಯವಾಗಿದೆ. ಪ್ರಶ್ನೆ ನಂಬರ್ 21, ಕಾಮನಬಿಲ್ಲಿನಲ್ಲಿರುವ ಬಣ್ಣಗಳನ್ನು ಹೆಸರಿಸಿ. ಉತ್ತರ, ಕಾಮನಬಿಲ್ಲಿನಲ್ಲಿರುವ ಬಣ್ಣಗಳು ಕಿತ್ತಳೆ, ಕೇಸರಿ, ಹಳದಿ, ಕೆಂಪು, ನೀಲಿ, ಕಂದು ಹಾಗೂ ನೇರಳೆ ಬಣ್ಣಗಳು. ಪ್ರಶ್ನೆ ನಂಬರ್ 22, ಡೋರೆ ಹುಣಸೆ ಹಣ್ಣಿನ ವಿಶೇಷತೆಯ ಬಗ್ಗೆ ಬರೆಯಿರಿ. ಡೋರೆ ಹುಣಸೆ ಹಣ್ಣು ಎಂದರೆ ಇತ್ತ ಕಾಯಿ ಹುಣಸೆಯೂ ಅಲ್ಲ, ಅತ್ತ ಹಣ್ಣು ಹುಣಸೆಯೂ ಅಲ್ಲ. ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣದ ಡೋರೆ ಹುಣಸೆ ಹಣ್ಣು ಒಂದು ವಿಶಿಷ್ಟ ರುಚಿಯ ಹಣ್ಣು. ಈ ಹಣ್ಣಿನ ಅದ್ಭುತ ರುಚಿಯು ಆಪೋಸ್ ಮಾವಿನ ಹಣ್ಣಿನ ರುಚಿಗಿಂತ ಚೆನ್ನಾಗಿರುತ್ತದೆ. ಈಗ ನಾವು ಮುಂದಿನ ಪ್ರಶ್ನೆಗಳನ್ನು ನೋಡೋಣ.
ಪ್ರಶ್ನೆ ನಂಬರ್ 6, ಕೊಟ್ಟಿರುವ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ 4 ಅಂಕಗಳು, ಒಟ್ಟು ಅಂಕಗಳು 8. ಪ್ರಶ್ನೆ ನಂಬರ್ 23, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಲು ಕಾರಣವೇನು? ಉತ್ತರ, ಆನೆಯು ಕಾಡಿನ ಅಧಿಪತಿಯಾಗಿತ್ತು. ಅದು ಆಗಾಗ ಸಭೆ ಕರೆದು ಅವುಗಳ ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಿತ್ತು. ಊರಿನಲ್ಲಿರುವ ಪ್ರಾಣಿಗಳೊಂದಿಗೂ ಸ್ನೇಹವನ್ನು ಬೆಳೆಸಿತ್ತು. ಅವುಗಳಿಗೂ ಸಭೆಯಲ್ಲಿ ಪಾಲ್ಗೊಳ್ಳುವ ಅವಕಾಶ ನೀಡುತ್ತಿತ್ತು. ಉತ್ತಮ ನಾಯಕತ್ವ ಗುಣ ಹೊಂದಿರುವ ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಿತ್ತು. ಪ್ರಶ್ನೆ ನಂಬರ್ 24, ನದಿಗಳ ಮಾಲಿನ್ಯದ ದುಷ್ಪರಿಣಾಮಗಳನ್ನು ನಿನ್ನದೇ ಆದ ವಾಕ್ಯಗಳಲ್ಲಿ ಬರೆ. ಇಲ್ಲಿ ನದಿಯಿಂದ ಆಗುವ ಮಾಲಿನ್ಯದ ದುಷ್ಪರಿಣಾಮಗಳನ್ನು ನಿಮ್ಮದೇ ಆದಂತಹ ವಾಕ್ಯದಲ್ಲಿ ಬರೆಯಬೇಕು. ಇಲ್ಲಿ ನಾನು ಉದಾಹರಣೆಯಾಗಿ ಬರೆದು ತೋರಿಸಿದ್ದೇನೆ. ಉತ್ತರ, ನದಿಯ ಮಾಲಿನ್ಯವು ಪ್ರಕೃತಿ ಮತ್ತು ಜೀವಿಗಳ ಬದುಕಿನ ಮೇಲೆ ಗಂಭೀರ ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಕಾರ್ಖಾನೆಗಳ ಮಲಿನ ನೀರು, ಪ್ಲಾಸ್ಟಿಕ್, ರಾಸಾಯನಿಕ ತ್ಯಾಜ್ಯ, ಮನುಷ್ಯರ ನಿರ್ಲಕ್ಷ್ಯ ಇವೆಲ್ಲವೂ ಸೇರಿ ನದಿಯನ್ನು ಅಶುದ್ಧಗೊಳಿಸುತ್ತವೆ. ಇದರಿಂದ ನೀರು ಕುಡಿಯಲು ಅಸಾಧ್ಯವಾಗುತ್ತದೆ. ಮೀನಿನಂತಹ ಜಲಚರ ಜೀವಿಗಳು ಸಾಯುತ್ತವೆ. ಜನರು ಆ ನೀರನ್ನು ಕುಡಿದರೆ ಅನೇಕ ರೋಗಗಳಿಗೆ ಒಳಗಾಗುತ್ತಾರೆ. ಕೃಷಿಗೂ ಈ ನೀರು ಹಾನಿಯುಂಟು ಮಾಡುತ್ತದೆ. ನದಿಯ ಸುಂದರತೆ ಹಾಳಾಗಿ ಪರಿಸರ ಸಮತೋಲನಕ್ಕೂ ಧಕ್ಕೆ ತರುತ್ತದೆ. ಆದ್ದರಿಂದ ನದಿಯನ್ನು ಸ್ವಚ್ಛವಾಗಿಡುವುದು ನಮ್ಮೆಲ್ಲರ ಜವಾಬ್ದಾರಿ. ಇದೇ ರೀತಿಯಾಗಿ ನೀವು ನಿಮ್ಮದೇ ಆದಂತಹ ವಾಕ್ಯಗಳಲ್ಲಿ ನದಿಯ ದುಷ್ಪರಿಣಾಮಗಳನ್ನು ವಿವರಿಸಬಹುದು. ಈಗ ನಾವು ಯಾವ ಯಾವ ಪಾಠದಿಂದ ಎಷ್ಟು ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ಚರ್ಚಿಸೋಣ. ಇಲ್ಲಿ ಪಾಠಗಳು ಮತ್ತು ಒಟ್ಟು ಪ್ರಶ್ನೆ, ಒಟ್ಟು ಅಂಕಗಳನ್ನು ಕೊಟ್ಟಿದ್ದೇವೆ. ಮೊದಲನೆಯದಾಗಿ ಮೊದಲನೇ ಪಾಠ ಒಟ್ಟಿಗೆ ಬಾಳುವ ಆನಂದ. ಈ ಪಾಠದಿಂದ 1 ಅಂಕದ ಒಂದು ಪ್ರಶ್ನೆ, ಇನ್ನೊಂದು 1 ಅಂಕದ ಒಂದು ಪ್ರಶ್ನೆ ಮತ್ತು 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳ ಸಂಖ್ಯೆ 3 ಮತ್ತು ಅಂಕಗಳು 4 ಆಗಿದೆ. ನದಿಯ ಅಳಲು ಈ ಪಾಠದಿಂದ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ ಮತ್ತು 4 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳ ಸಂಖ್ಯೆ 3 ಮತ್ತು ಒಟ್ಟು ಅಂಕ 7. ನಮ್ಮ ಮಾತು ಕೇಳಿ ಇದರಿಂದ 1 ಅಂಕದ 3 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ನೀವು ಗಮನಿಸಬಹುದು. ಮತ್ತು 2 ಅಂಕದ ಒಂದು ಪ್ರಶ್ನೆ ಮತ್ತು 4 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಇದರಿಂದ ಕೇಳಲಾಗುವ ಒಟ್ಟು ಪ್ರಶ್ನೆಗಳು 5 ಮತ್ತು ಅಂಕಗಳು 9. ಜೀವದ ಮೌಲ್ಯ ಇದರಿಂದ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಗಳ ಸಂಖ್ಯೆ 1 ಮತ್ತು ಅಂಕಗಳು 2 ಆಗಿದೆ. ಗಿಡ ಮರ ಇದರಿಂದ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳ ಸಂಖ್ಯೆ 1, ಅಂಕ 2. ಸ್ವಾತಂತ್ರ್ಯದ ಹಣತೆ ಇದರಿಂದ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳ ಸಂಖ್ಯೆ 2, ಅಂಕಗಳು 3 ಆಗಿವೆ.
ವಚನಗಳು ಇದರಿಂದ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಗಳ ಸಂಖ್ಯೆ 1 ಮತ್ತು ಅಂಕ 2 ಆಗಿದೆ. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಇದರಿಂದ 1 ಅಂಕದ ಒಂದು ಪ್ರಶ್ನೆ ಮತ್ತು 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳು 2, ಅಂಕಗಳು 3. ಕಾಮನಬಿಲ್ಲು ಇದರಿಂದ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಪ್ರಶ್ನೆಯ ಸಂಖ್ಯೆ 1, ಅಂಕಗಳು 2. ನಾನು ಮತ್ತು ಹುಂಚಿ ಮರ ಇದರಿಂದ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಯ ಸಂಖ್ಯೆ 1 ಮತ್ತು ಅಂಕಗಳು 2 ಆಗಿದೆ. ಇಲ್ಲಿ ವ್ಯಾಕರಣದಿಂದ 1 ಅಂಕದ 4 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಬಿಟ್ಟ ಸ್ಥಳ ಆಯ್ಕೆಯನ್ನು ಆರಿಸಿ ಬರೆಯುವ ಪ್ರಶ್ನೆಗಳಲ್ಲಿ ವ್ಯಾಕರಣದಿಂದ ಪ್ರಶ್ನೆಗಳನ್ನು ಕೇಳಬಹುದಾಗಿದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಗಳ ಸಂಖ್ಯೆ 4, ಒಟ್ಟು ಅಂಕಗಳು 4 ಆಗಿದೆ. ಈ ರೀತಿಯಾಗಿ ಎಲ್ಲ ಪಾಠಗಳಿಂದ ಪ್ರಶ್ನೆಗಳನ್ನು ತೆಗೆಯಲಾಗುತ್ತದೆ. ಈ ವಿಡಿಯೋದಲ್ಲಿ ನಾವು 5ನೇ ತರಗತಿ ಕನ್ನಡ ವಿಷಯದ 2025-26ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 1ರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ ಮತ್ತು ಯಾವ ಪಾಠದಿಂದ ಎಷ್ಟು ಅಂಕಗಳ ಪ್ರಶ್ನೆ ಮತ್ತು ಎಷ್ಟು ಪ್ರಶ್ನೆಗಳನ್ನು ತೆಗೆಯಲಾಗುತ್ತದೆ ಎಂಬುದನ್ನು ಕೂಡ ಚರ್ಚಿಸಲಾಗಿದೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.